ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಶಸ್ಸನ್ನು ಪಡಿಬೇಕಾದರೆ ಅವನ ಹಿಂದೆ ಗುರುವಿನ ಮಾರ್ಗದರ್ಶನ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಅದಕ್ಕೆ ಹೇಳ್ತಾರೆ ನೋಡಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ನಾವೆಲ್ಲ ಕೇಳಿದ್ದೇವೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ತಾಯಿ ಜೀವನವನ್ನು ಕೊಟ್ಟರೆ ಗುರುಗಳು ಜೀವನಕ್ಕೆ ಅಗತ್ಯವಾದ ಜ್ಞಾನವನ್ನು ಕೊಡುತ್ತಾರೆ. ಹಾಗಾಗಿ ಗುರುವಿನ ಮಹತ್ವವನ್ನು ಸಾರುವುದಕ್ಕೋಸ್ಕರ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಬರುವ ಪೂರ್ಣಿಮೆಯನ್ನು ಗುರು ಪೂರ್ಣಿಮಾ ಅಥವಾ ವ್ಯಾಸ ಪೂರ್ಣಿಮಾ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಗು ಎಂದರೆ ಅಂಧಕಾರ ಅಥವಾ ಕತ್ತಲೆ, ರು ಎಂದರೆ ಕಳೆಯುವುದು ಎಂದರ್ಥ. ಹಾಗಾಗಿ ಗುರು ಎಂದರೆ ಅಂಧಕಾರ ಕಳೆದು ಬೆಳಕಿನ ಕಡೆ ಒಯ್ಯುವವರು. ಹಾಗಾದರೆ ಈ ಗುರು ಪೂರ್ಣಿಮೆಯ ವಿಶೇಷತೆ ಏನು ಅಂತ ನೋಡೋದಾದರೆ, ಮೊದಲನೆಯದಾಗಿ ಇದು ಮಹಾಭಾರತ, ಭಾಗವತ ಪುರಾಣ ಗ್ರಂಥಗಳನ್ನು ಬರೆದಿರುವ ಮಹರ್ಷಿ ವೇದವ್ಯಾಸರ ಜನ್ಮದಿನ ಹಾಗೂ ವೇದಗಳನ್ನು 4 ಭಾಗಗಳಾಗಿ ವಿಂಗಡಿಸಿರುತ್ತಾರೆ. ಎರಡನೆಯದಾಗಿ ಶಿವನು ಆದಿಯೋಗಿಯಾಗಿ ಸಪ್ತ ಋಷಿಗಳಿಗೆ ಯೋಗದ ಧಾರೆ ಎರೆದು ಗುರುವಾದ ಸುದಿನ. ಗೌತಮ ಬುದ್ಧನು ಜ್ಞಾನೋದಯವಾದ ಮೇಲೆ ಸಾರನಾಥದಲ್ಲಿ ಮೊದಲ ಧರ್ಮೋಪದೇಶ ಮಾಡಿದ ದಿನ. ಜೈನ ತೀರ್ಥಂಕರ ಮಹಾವೀರರು ಇಂದ್ರಪ್ರತಿಗಣಕರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿ ಪ್ರಥಮ ಗುರುಗಳಾದ ದಿನ. ಏಕಲವ್ಯನು ತನ್ನ ಹೆಬ್ಬೆರಳನ್ನು ಗುರು ದಕ್ಷಿಣೆಯಾಗಿ ಕೊಟ್ಟಿರುವ ದಿನ. ಈ ಎಲ್ಲ ಕಾರಣಗಳಿಂದ ಗುರು ಪೂರ್ಣಿಮೆಯನ್ನು ಅತ್ಯಂತ ವಿಶೇಷವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಗುರು ಗೋವಿಂದ ದೋವು ಖಡೆ ಕಾಕೆ ಲಾಗು ಪಾಯೆ, ಬಲಿಹಾರಿ ಗುರು ಆಪನೆ ಗೋವಿಂದ ದಿಯೋ ಬತಾಯೆ. ಸಂತ ಕಬೀರದಾಸರ ಪ್ರಕಾರ ಜೀವನದಲ್ಲಿ ಗುರು ಮತ್ತು ಗೋವಿಂದ ಜೊತೆಯಲ್ಲಿ ಬಂದು ನಿಂತರೆ ಮೊದಲು ಗುರುವಿಗೆ ನಮಸ್ಕರಿಸಬೇಕು. ಏಕೆಂದರೆ ಗುರುಗಳು ಭಗವಂತನ ಇರುವಿಕೆಯನ್ನು ತೋರಿಸುವ ಮಾರ್ಗದರ್ಶಕರು. ಆ ಗುರುಗಳು ಇದ್ದರೆ ಮಾತ್ರ ದೇವರನ್ನು ಕಾಣಬಹುದು. ಹಾಗಾಗಿ ಪ್ರತಿಯೊಬ್ಬರೂ ಗುರು ಪೂರ್ಣಿಮೆಯ ದಿನದಂದು ತಮ್ಮ ತಮ್ಮ ಗುರುಗಳಿಗೆ ಕೃತಜ್ಞತೆಯನ್ನು ತಿಳಿಸಿ ಅವರ ಮಾರ್ಗದರ್ಶನವನ್ನು ಪಡೆದು ಮುನ್ನಡೆಯಬೇಕು. ಹಾಗೇನೇ ಈ ದಿವಸ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ದರ್ಶನ ಅಥವಾ ಶ್ರೀ ಗುರು ದತ್ತಾತ್ರೇಯ ದೇವರ ದರ್ಶನ ಅಥವಾ ನವಗ್ರಹಗಳ ದರ್ಶನ ಪಡೆದರೆ ಒಳ್ಳೆಯದು.